ಜನಪ್ರಿಯ ರಿಯಾಲಿಟಿ ಶೋ ಅಂತ ಕೂಡ ಫೇಮಸ್ ಆಗಿದೆ. ಬಾಸ್ ಅಂದರೆ ಇವಾಗ ಹೋದ ವಾರ ಇರ್ತಕ್ಕಂಥ ಒಪಿನಿಯನ್ ಒಬ್ಬರ ಮೇಲೆ ಒಬ್ಬರು ಒಪಿನಿಯನ್ ಭಾಳ ಅಂದರೆ ಭಾಳ ಚೇಂಜ್ ಆಗ್ತಾ ಹೋಗ್ತದೆ. ಸಂಗೀತ ಶೃಂಗೇರಿ ಇಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಸೊ ನಿಮಗೆ ಸ್ಟಾರ್ಟಿಂಗ್ ಇಷ್ಟು ಅಂತ ಅಮೌಂಟ್ ಕೊಡ್ತೀನಿ, ಸೊ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಆಮೇಲೆ ನಿಮಗೆ ನಾನು ಹಣ ಕೊಡ್ತೀನಿ, ಸೊ ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂದರೆ ನಾನು ವಾಪಸ್ ಹಣ ಕೂಡ ಇಸ್ಕೋಬೋದು. ಮೈಕಲ್ ಅವರು ಆಡಿರೋದು ಅವ್ರ ಪಾಯಿಂಟ್ಸನ್ನು ಕೇಳ್ತಾ ಇದ್ದಾರೆ, ಸೊ ಅದು ತಪ್ಪಿಲ್ಲ. ಒಂದು ವಿಷಯ ಮಾತಾಡಲೇಬೇಕು, ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂದ ತಕ್ಷಣ ಏನು ಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡ್ಬೋದಾ? ಅದು ಇದ್ರ ವಿರುದ್ಧ ಸಂಗೀತ ಶೃಂಗೇರಿ ಕೂಡ ಮಾನನಷ್ಟ ಮೊಕದ್ದಮೆ ಹಾಕೋ ರೈಟ್ಸ್ ಇದೆ ಅಂತ ಅವರು ಕೂಡ ವಾಯ್ಸ್ ರೇಸ್ ಮಾಡಬೇಕಿತ್ತು. ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂದ ತಕ್ಷಣ ಪ್ರತಿ ಬಾರಿಯೂ ನೆಗೆಟಿವ್ ನೆಗೆಟಿವ್ ಅಂತ ಸ್ಟೇಟ್ಮೆಂಟ್ ಕೊಡೋದು ಎಷ್ಟು ಸರಿ? ಇಲ್ಲಿ ಕಮೆಂಟ್ಗಳನ್ನು ನೋಡ್ತಿರ್ಬೋದು, ಈ ಕಡೆ ಮಾತಾಡಿದ್ದಾರೆ ತುಂಬ ಜನ. ಯಾಕಂದರೆ ಅದು ಕಾರ್ತಿಕ್ಗೆ ಗೊತ್ತಿಲ್ಲ, ಸಂಗೀತ ಶೃಂಗೇರಿ ನೀನು ಬಕೆಟ್ ಹಿಡಿತೀನಿ ಅಂತ ಫ್ರೆಂಡ್ ಹಾಕಿ ಓಪನ್ ಆಗಿ ಹೇಳಿರೋದು ಕಾರ್ತಿಕ್ಗೆ ಎಫೆಕ್ಟ್ ಆಗಿದೆ. ರಿಯಾಲಿಟಿ ಶೋ ಜೊತೆಗೆ ಜನಪ್ರಿಯ ರಿಯಾಲಿಟಿ ಶೋ ಅಂತ ಕೂಡ ಫೇಮಸ್ ಆಗಿದೆ. ಯಾಕಂದರೆ ತುಂಬ ಆಡಿಯನ್ಸ್ ಇರ್ತಕ್ಕಂಥ ಶೋ ಬಿಗ್ ಬಾಸ್ ಶೋ. ಯಾಕಂದರೆ ಪ್ರತಿಯೊಂದು ತುಂಬ ಕ್ಲೀನಾಗಿ ಅಬ್ಸರ್ವ್ ಮಾಡೋ ಫ್ಯಾನ್ಸ್ ಕೂಡ ಬಿಗ್ ಬಾಸ್ಗಿದ್ದಾರೆ. ಸೊ ಬಿಗ್ ಬಾಸ್ ಅಂದರೆ ಇವಾಗ ಹೋದ ವಾರ ಇರ್ತಕ್ಕಂಥ ಒಪಿನಿಯನ್ ಒಬ್ಬರ ಮೇಲೆ ಒಬ್ಬರು ಒಪಿನಿಯನ್ ಭಾಳ ಅಂದರೆ ಭಾಳ ಚೇಂಜ್ ಆಗ್ತಾ ಹೋಗ್ತಿದೆ. ಯಾಕಂದರೆ ಹೋದ ವಾರ ಇರ್ತಕ್ಕಂಥ ಬೆಳವಣಿಗೆ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲ. ಯಾಕಂದರೆ ಮಾರ್ನಿಂಗ್ ಕೂಡ ಒಂದು ಪ್ರೊಮೋನ ಬಿಟ್ಟಿದ್ರು, ಸೊ ಅದರಲ್ಲಿ ಒಂದು ವಾದಗಳಾಯಿತು, ಅದು ಪ್ರೊಮೋ ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇತ್ತು. ಯಾಕಂದರೆ ಅದ್ರ ಬಗ್ಗೆ ತುಂಬ ಡಿಸ್ಕಷನ್ ಕೂಡ ಆಯಿತು. ಸೊ ಯಾಕಂದರೆ ಇಲ್ಲಿ ಪ್ರೊಮೋದಲ್ಲಿ ಏನೇನಾಗಿದೆ ಅಂತ ಸೊ ಮೊದಲನೇದಾಗಿ ಪ್ರೊಮೋ ನೋಡ್ಕೊಂಡು ಬರೋಣ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಪ್ರೊಮೋ ನೋಡ್ಕೊಂಡು ಬನ್ನಿ ಏನಾಯಿತು ಅಂತ ಸೊ ನೀಟಾಗಿ.
ಬಿಗ್ ಬಾಸ್ ನಮ್ಮ ತಂಡದ ಮಾಲೀಕರು ಗೆದ್ದ ಅಮೌಂಟ್ ಅಲ್ಲಿ ಶೇರ್ ಮಾಡಾಕ ಅವ್ರು ರೆಡಿಯೇ ಇಲ್ಲ. ಬರುತ್ತೆ ಈಚ್ ಬೆಗ್ಗರ್ ತರ ನಾವು ಕೊಡ್ತೀನಿ, ನೀವು ಅದು ಈಸ್ಕೋಬೇಕು ಅಂತ ನೀವು ಬಿಹೇವ್ ಮಾಡ್ತಾ ಇದ್ದೀರಾ.
ನಾನು ಈಕ್ವಲ್ ಆಗಿ ಸ್ಪ್ಲಿಟ್ ಮಾಡಲ್ಲ.
ಅಲ್ಲಿ ಕುತ್ಕೊಂಡು ನೀವು ಮಾಡಿದ ಕೆಲಸ ಆಗ ಸಂಬಂಧನೇ ಇಲ್ಲ.
ಫಸ್ಟ್ ಆಫ್ ಆಲ್ ನಿಮಗೆ ನಾಚಿಕೆ ಆಗ್ಬೇಕು. ಎಲ್ಲಕ್ಕಿಂತ ಜಾಸ್ತಿ ಅಮೌಂಟ್ ತಗೊಂಡು ಇದೆಲ್ಲ ಮಾತಾಡ್ತಾ ಇದ್ದೀರಾ.
ಅಭಿ ಅಭಿ ಎಷ್ಟ್ ಅದು ಎಷ್ಟು ಕೀಳ್ ಮಟ್ಟತನವಾದ ಬಿಹೇವಿಯರ್ ಅಂತ ಗೊತ್ತಾಗ್ಬೇಕು ಎಲ್ಲರಿಗೂ. ಸಂಗೀತ ಬಂದು ಈ ಮನೆಯಲ್ಲಿ ಇರೋ ಒಂದು ದೊಡ್ಡ ನೆಗೆಟಿವ್ ಎನರ್ಜಿ.
ನೆಗೆಟಿವ್ ನೆಗೆಟಿವ್ ಅಂತ ಕರೆಯೋ ನಿಮಗೆ ಅಧಿಕಾರ ಇಲ್ಲ.
ಮಾಡಿದ್ದು ತಪ್ಪುನ ನಾವು ಒಪ್ಕೊಂತಾ ಇದ್ದೀನಿ.
You have no rights.
Right to freedom of speech.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಇಲ್ಲಿ ಪ್ರೊಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇರೋದು ಮೈಕಲ್ ಹಾಗೂ ಸಂಗೀತಾ ಶೃಂಗೇರಿ ಅವರ ಒಂದು ಕನ್ವರ್ಸೇಷನ್ ಬಹಳ ಹೈಲೈಟ್ ಆಗಿ ಕಾಣುತ್ತೆ. ಯಾಕಂದರೆ ತನಿಷಾ ಹಾಗೂ ಸಂಗೀತಾ ಶೃಂಗೇರಿ ಅವರು ಅವರವರ ಟೀಮ್ ಮಾಲೀಕರಾಗಿರೋದ್ರಿಂದ ಸೊ ಹಣಗಳನ್ನು ಅವರ ಸ್ಟ್ರಾಟಜಿ ಪ್ರಕಾರ ಅವರು ಹಣವನ್ನು ಹಂಚುತ್ತಾ ಹೋಗಿದ್ದಾರೆ. ಸೊ ಸಂಗೀತಾ ಶೃಂಗೇರಿ ಇಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಸೊ ನಿಮಗೆ ಸ್ಟಾರ್ಟಿಂಗ್ ಇಷ್ಟು ಅಂತ ಅಮೌಂಟ್ ಕೊಡ್ತೀನಿ, ಸೊ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಆಮೇಲೆ ನಿಮಗೆ ನಾನು ಹಣ ಕೊಡ್ತೀನಿ, ಸೊ ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂದರೆ ನಾನು ವಾಪಸ್ ಹಣ ಕೂಡ ಇಸ್ಕೋಬೋದು. ಹಾಗೆ ನಾನು ಎಲ್ಲಿ ಗೇಮಲ್ಲಿ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಇಲ್ಲದೆ ಇರೋ ಕಾರಣ ಸೊ ನಾನು ಅಮೌಂಟನ್ನು ಇಟ್ಕೋಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ ನಮ್ರತಾ ಗೌಡ್ಗೆ ಹಾಗೂ ಕೆಲವೊಬ್ಬರಿಗೆ. ಸೊ ಇಲ್ಲಿ ಅವರ ಒಂದು ಟಾಸ್ಕಲ್ಲಿ ಜಾಸ್ತಿ ಕಾಣಿಸ್ತಾ ಇರೋದ್ರಿಂದ ನನಗೂ ಹಣ ಬೇಕಾಗುತ್ತೆ, ಸೊ ಎಲ್ಲರಿಗೂ ನೋಡಿಬಿಟ್ಟು ಸರಿಯಾಗಿ ಹಣ ಹಂಚಬೇಕು ಅಂತ. ಸೊ ಅವ್ರವ್ರ ಸ್ಟ್ರಾಟಜಿ, ತನಿಷಾ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ತನಿಷಾ ಕೂಡ ಎಷ್ಟು ಹಣ ಹಂಚಿದ್ದಾರೆ, ಸಂಗೀತ ಕೂಡ ಎಷ್ಟು ಹಣ ಹಂಚಿದ್ದಾರೆ ಎಲ್ಲರೂ ನೋಡಿದ್ದಾರೆ. ಆದರೆ ಅವ್ರ ಸ್ಟ್ರಾಟಜಿ ಓಕೆ ಗೇಮ್ ಅದು. ಸೊ ಇಲ್ಲಿ ಮೈಕಲ್ ಅವರು ಅವರ ಪಾಯಿಂಟ್ಸನ್ನು ಕೇಳ್ತಿರೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನಗನ್ಸುತ್ತೆ. ಸೊ ಮೈಕಲ್ ಅವರು ಆಡಿರೋದು ಅವ್ರ ಪಾಯಿಂಟ್ಸನ್ನು ಕೇಳ್ತಾ ಇದ್ದಾರೆ, ಸೊ ಅದು ತಪ್ಪಿಲ್ಲ ಸೊ ನಾನು ಹೇಳೋ ಪ್ರಕಾರ. ಸೊ ಇಲ್ಲಿ ಮೈಕಲ್ ಅವ್ರದ್ದು ಒಂದು ಯಾವಾಗಲೂ ಒಂದು ತಪ್ಪಂತ ನನಗನ್ಸುತ್ತೆ. ಇಲ್ಲಿ ನೆಗೆಟಿವ್ ನೆಗೆಟಿವ್ ಅಂತ ಯಾವಾಗಲೂ ಮೈಕಲ್ ಸಂಗೀತ ಶೃಂಗೇರಿ ಹೇಳೋದು ನನಗೆ ಪರ್ಸ್ನಲಿ ಬಹಳ ತಪ್ಪು ಅಂತ ಅನಿಸುತ್ತೆ. ಯಾಕಂದರೆ ಒಬ್ಬರು ಕ್ಯಾರೆಕ್ಟರ್ ಬಗ್ಗೆ ಪ್ರತಿ ಬಾರಿ ನೆಗೆಟಿವ್ ನೆಗೆಟಿವ್ ಅಂದಾಗ ಸೊ ಅಲ್ಲಿ ಏನು ಪರಿಣಾಮ ಬೀರ್ಬೋದು ಆ ವ್ಯಕ್ತಿ ಮೇಲೆ ಅಂತ ನನಗನ್ಸುತ್ತೆ. ಸೊ ಇನ್ನೊಂದು ವಿಷಯ ಮಾತಾಡಲೇಬೇಕು. ಮೈಕಲ್ ಅವರು ಪ್ರತಿ ಬಾರಿ ಮನೆಯಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ನಾನು ಮಾತಾಡೋಕ್ಕೆ ನಾನು ಮಾತಾಡ್ತೀನಿ ಗುರು, ನನ್ನ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ ಹೇಳ್ತಾರೆ. ಓಕೆ, ಅಗ್ರಿ ಗುರು ಮೈಕಲ್ ಅವರೇ, ಫ್ರೀಡಮ್ ಆಫ್ ಸ್ಪೀಚ್ ಇದೆ. ಆದರೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂದ ತಕ್ಷಣ ಏನು ಬೇಕಾದರೂ ಸ್ಟೇಟ್ಮೆಂಟ್ ಕೊಡ್ಬೋದಾ? ಏನು ಬೇಕಾದ್ರೂ ಅಂದರೆ ಪ್ರತಿ ಬಾರಿ ನೆಗೆಟಿವ್ ನೆಗೆಟಿವ್ ಅಂತ. ಸೊ ಇದ್ರ ಇದ್ರ ವಿರುದ್ಧ ಸಂಗೀತ ಶೃಂಗೇರಿ ಕೂಡ ಮಾನನಷ್ಟ ಮೊಕದ್ದಮೆ ಹಾಕೋ ರೈಟ್ಸ್ ಇದೆ ಅಂತ ಅವರು ಕೂಡ ವಾಯ್ಸ್ ರೇಸ್ ಮಾಡಬೇಕಿತ್ತು. ಯಾಕಂದರೆ ಪ್ರತಿ ಬಾರಿ ಒಂದು ವ್ಯಕ್ತಿಗೆ ಮನೆಯಲ್ಲಿ negative negative energy negative spread ಮಾಡ್ತಿದ್ದಾರೆ, ಪ್ರತಿ ಬಾರಿ ಎಲ್ಲ ಟೀಮ್ ಅವರು ನೆಗೆಟಿವ್ ನೆಗೆಟಿವ್ ಅಂತ ಕೆಲವೊಬ್ರು ಹೇಳಿದ್ದಾರೆ ಅದರಲ್ಲಿ. ಸೊ ಆ ವ್ಯಕ್ತಿ ಸಂಗೀತ ಶೃಂಗೇರಿ ಅವ್ರ ವಿರುದ್ಧ ಎಲ್ಲಿ ಕೂಡ ನನಗೆ ನೆಗೆಟಿವ್ ನೆಗೆಟಿವ್ ಹೇಳೋ ನಿಮ್ಗೆ ಯಾವುದೋ ರೈಟ್ಸ್ ಇಲ್ಲ, ಬೇಜಾರಾಗಿದೆ, ಪರ್ಸನಲಿ ಹಾಗೆ ಹೇಳೋ ಹಾಗಿಲ್ಲ, ನಾನು ಕೂಡ ಮಾನನಷ್ಟ ಮೊಕದ್ದಮೆ ಹಾಕ್ಬೋದು, ಇಂಡಿಯಾದಲ್ಲಿ ಆ ಕೂಡ ರೈಟ್ಸ್ ಇದೆ ಅಂತ ಸಂಗೀತ ಶೃಂಗೇರಿ ಹೇಳ್ಬೋದಿತ್ತು. ಪಾಪ ಅವರಿಗೆ ತಲೆಯಲ್ಲಿ ಬಂದಿಲ್ವೇನೋ, ಸೊ ಅವ್ರು ಹೇಳ್ತಾ ಇಲ್ಲ. ಸೊ ಇಲ್ಲಿ ಮೈಕಲ್ ಪಾಯಿಂಟ್ಸ್ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಅವ್ನು ಪರ್ಫಾರ್ಮ್ ಮಾಡಿದಾನೆ, ಇಡೀ ಕರ್ನಾಟಕ ನೋಡಿದೆ. ಆದರೆ ಎಷ್ಟು ಹಣ ಕೊಡಬೇಕು ಬಿಡಬೇಕು ಅವ್ರವ್ರು ಬಿಟ್ಟಿದ್ದು. ಆದರೆ ಇಲ್ಲಿ ಪಾಯಿಂಟ್ಸ್ ಬಂದಿರೋದು ಇದರಲ್ಲಿ ನೆಗೆಟಿವ್ ನೆಗೆಟಿವ್ ಅಂತ ಹೇಳಿ. ಸೊ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂದ ತಕ್ಷಣ ಪ್ರತಿ ಬಾರಿಯೂ ನೆಗೆಟಿವ್ ನೆಗೆಟಿವ್ ಅಂತ ಸ್ಟೇಟ್ಮೆಂಟ್ ಕೊಡೋದು ಎಷ್ಟು ಸರಿ? ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಮೈಕಲ್ ಅವರು ಪ್ರತಿ ಬಾರಿ ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಮಾತಾಡ್ತಾನೆ ಇದ್ದಾರೆ ಬಿಗ್ ಬಾಸ್ ಮನೇಲಿ. ಹಾಗಂತ ನೆಗೆಟಿವ್ ನೆಗೆಟಿವ್ ಅಂತ ಹೇಳಿದ್ರೆ ಒಂದು ಕ್ಯಾರೆಕ್ಟರ್ ಮೇಲೆ ಪರಿಣಾಮ ಬೀರುತ್ತೆ ಗುರು. ಯಾಕಂದರೆ ಎಲ್ಲ ಮನೆಯವರು ಒಂದು ಕಡೆ ಆದರೆ ಸೊ ಅವಳ ಒಂದು ಸ್ಟ್ರಾಟಜಿ ಒಬ್ಬಳೇ ಆಡ್ತಾ ಇದ್ದಾಳೆ. ಸೊ ನಾನು ಇಲ್ಲಿ ಈ ಸಂಗೀತ ಶೃಂಗೇರಿ ಮಾಡ ಬಗ್ಗೆ ಪರ ಮಾತಾಡಿದ್ರೆ ಸೊ ನೀನು ಸಂಗೀತ ಶೃಂಗೇರಿ ಅವರಿಗೆ ಫೇವರ್ ಮಾಡ್ತಿದ್ದೆ ಮಾಡ್ತಿದ್ದೀರಾ ಅನಿಸುತ್ತೆ. ಸೊ ನಾನು ಇಲ್ಲಿ ಯಾರು ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ ಸೊ ಅವ್ರನ್ನ ಮಾತ್ರ ಆ್ಯಸ್ ಅ ವಿವರ್ ಆಗಿ ನನ್ನ ಒಪಿನಿಯನ್ ಹೇಳ್ಬೋದು. ಯಾಕಂದರೆ ನಾನು ಕೂಡ ಟೈಮ್ ತೊಗೊಂಡು ಎಲ್ಲ ಎಪಿಸೋಡ್ಸನ್ನು ನೋಡ್ತಿರ್ತೀವಿ. ಸೊ ನಮ್ಮ ಒಪಿನಿಯನ್ ಶೇರ್ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ನಮಗೂ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಮೈಕಲ್ ಹೇಳಿರೋ ಪ್ರಕಾರ. ಆದರೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂದ ತಕ್ಷಣ ಯಾರು ಬೇಕಾದರೂ ಹೆಂಗಾದ್ರೂ ಹೇಳ್ಬೋದಾ, ಇಲ್ಲಿ ಬಾರ ಹೋಗು ಅಂತ ಹೇಳ್ಬೋದು. ಸೊ ಅವರು ಮಾನನಷ್ಟ ಮೊಕದ್ದಮೆ ಕೂಡ ಹಾಕ್ಬೋದು, ಅದು ಕೂಡ ಇಂಡಿಯಾದಲ್ಲಿ ಇದೆ ಗುರು. ಸೊ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂದ ತಕ್ಷಣ ನೆಗೆಟಿವ್ ನೆಗೆಟಿವ್ ಈ ಮನೆಯಲ್ಲಿ ಎಲ್ಲ ಕಡೆ ನೆಗೆಟಿವ್ ಎನರ್ಜಿ ಇದೆ, ಸಂಗೀತಾನೇ ನೆಗೆಟಿವ್ ಅಂತ ಹೇಳಿದ್ರೆ ಸೊ ನನ್ನ ಕ್ಯಾರೆಕ್ಟರ್ಗೆ ಡೌನ್ ಆಗ್ತಿದೆ ಅಂತ ಸಂಗೀತ ಇದ್ರ ವಿರುದ್ಧ ಒಂದು ವಾಯ್ಸನ್ನು ರೇಸ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಸಂಗೀತ ಶೃಂಗೇರಿ ಏನಂದರೆ ಒಂದು ಹಿಡಿದ್ರೆ ಒಂದೇ ಹಿಡಿತಾರೆ, ಅದೊಂದು ಬೇಜಾರಾಗೋ ವಿಷಯ. ಅವ್ರ ಆಟ ಏನೋ ಚೆನ್ನಾಗಿ ಆಡ್ತಾರೆ, ಸ್ಮಾರ್ಟು ಜೆಂಟಲ್ಮ್ಯಾನ್ ಅಂತ ಅನಿಸುತ್ತೆ. ಆದರೆ ಯಾವುದಾದ್ರೂ ಒಂದು ಹಿಡಿದ್ರೆ ಅಲ್ಲಿ ಸ್ವಲ್ಪ ನೋಡಿದ್ರೆ ಈಗೋ ಅಂತ ಅನಿಸುತ್ತೆ. ಯಾಕಂದರೆ ಸ್ವಲ್ಪ ಅಲ್ಲಿ ಕಾಂಪಿಟೇಷನ್ ಆಗಿ ನೋಡ್ತಾ ಇದ್ದಾರೆ, ಹೊರಗಡೆ ಬಂದ ಮೇಲೆ ಫ್ರೆಂಡ್ಸ್ ಆಗಿರ್ಬೋದು ಅಂತ ಸಂಗೀತ ಶೃಂಗೇರಿ ಅವ್ರ ತಲೆಯಲ್ಲಿ ಬರ್ತಾ ಇಲ್ಲ. ಸೊ ಎಲ್ಲರೂ ಕಾರ್ತಿಕ್ ಆಗ್ಬೋದು, ತನೀಶ್ ಆಗ್ಬೋದು, ಒಳ್ಳೆ ಫ್ರೆಂಡ್ಸು. ಸೊ ಇಲ್ಲಿ ಇನ್ನು ಕಡಿಮೆ ದಿನ ಇರೋದ್ರಿಂದ ಸೊ ಅವ್ರು ಇಂಡಿವಿಜುವಲ್ ಆಗಿ ಫೋಕಸ್ ಆಗಿ ಆಟ ಆಡೋಕ್ಕೆ ಫೋಕಸನ್ನು ಮಾಡ್ತಾ ಇದ್ದಾರೆ. ಆದರೆ ಸಂಗೀತ ಶೃಂಗೇರಿ ಎಲ್ಲೋ ಒಂದು ಕಡೆ ನನಗಿನ್ನೂ ಚೆನ್ನಾಗಿ ಮಾತಾಡ್ತಿಲ್ಲ, ತನಿಷಾ ಹಂಗೆ ಮಾಡಿದ್ರು, ಸ ತನಿಷಾ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತ ಅದೇ ಗುಂಗಾಲಿದ್ದಾರೆ. ಸೊ ಸರಿಯಾಗಿ ಗೇಮನ್ನು ಫೋಕಸ್ ಮಾಡಿಬಿಟ್ಟು ಆಡಿದ್ರೆ ಸಂಗೀತಗೆ ಒಳ್ಳೆಯ ಒಂದು ಪ್ಲೇಸ್ ಸಿಗುತ್ತೆ ಈ ಸೀಸನಲ್ಲಿ ಅಂತ ಅನಿಸುತ್ತೆ ಕನ್ನಡಿಗರಲ್ಲಿ. ಯಾಕಂದರೆ ಎಲ್ಲೋ ಒಂದು ಕಡೆ ಕಾರ್ತಿಕ್ ಕೂಡ ಇಂಡಿವಿಜುವಲ್ ಆಗಿ ಫೋಕಸ್ ಮಾಡಬೇಕಂತ ಅವನು ಕಾರ್ತಿಕ್ ಅವರು ಕೂಡ ಒಂದು ಅವ್ರ ಟ್ರ್ಯಾಕಲ್ಲಿ ಹೋಗ್ತಿದ್ದಾರೆ. ಸೊ ಟೀಮ್ ಡಿಸೈಡ್ ಮಾಡ್ತಿರ್ಬೇಕು ಮಾಡ್ತಿರ್ಬೇಕಾದ್ರೆ ಸೊ ಒಬ್ಬರನ್ನ ರಿಕ್ವೆಸ್ಟ್ ಮಾಡೋ ಮಾಡೋ ಅಂತ ಮನವೊಲಿಸ್ಬೇಕಂತ ಬಿಗ್ ಬಾಸ್ ಹೇಳ್ತಾರೆ. ಆದರೆ ಅವರು ಗೇಮ್ ಅಂತ ಬಂದಾಗ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡಬೇಕು. ಕಾರ್ತಿಕ್ ಕೂಡ ಈ ಟೀಮಲ್ಲಿ ಇದ್ದರೆ ಸಂಗೀತ ಕೂಡ ಬೆನಿಫಿಟ್ ಆಗ್ತಿತ್ತು. ಸೊ ಇಲ್ಲಿ ಬಟ್ಟೆ ಒಗೆಯೋ ಟಾಸ್ಕ್ ನೋಡಿದ್ರೆ ಒಂದು ರಿಯಲೈಸ್ ಆಗಿರೋದೇನಪ್ಪ ಅಂತಂದರೆ, ಸೊ ತುಂಬ ಫಿಟ್ ಆಗಿರೋರು ಒಂದು ಟೀಮಲ್ಲಿ ಇದ್ದರೆ ಮಾತ್ರ ಗೆಲ್ತಾರೆ ಅನ್ನೋದು ತುಂಬ ಸರ್ತಿ ಅದು ರಾಂಗ್ ಪ್ರೂವ್ ಆಗಿದೆ. ಯಾಕಂದರೆ ಕೆಲವೊಂದು ಸರ್ತಿ ಬಲಶಕ್ತಿಗಿಂತ ಯುಕ್ತಿ ಶಕ್ತಿ ಭಾಳ ವರ್ಕ್ ಆಗುತ್ತೆ. ಯಾಕಂದರೆ ಇಲ್ಲಿ ಸಂಗೀತ ಟೀಮಲ್ಲಿ ಫಿಸಿಕಲ್ ಆಗಿರೋ ಅಷ್ಟೊಂದು ಸ್ಟ್ರಾಂಗು ಯಾರು ಇರಲಿಲ್ಲ, ಆದರೂ ಕೂಡ ಇವರು ವಿನ್ ಆದರು, ಕೆಲವೊಂದು ಬಾರಿ ಕೂಡ ವಿನ್ ಆಗಿದೆ. ಸೊ ಫಿಸಿಕಲಾಗಿ ಸ್ಟ್ರಾಂಗ್ ಇರೋರೇ ಒಂದು ಟೀಮ್ ವಿನ್ ಆಗ್ತಾರೆ ಅಂತ ಅದು ಸುಮಾರು ಸರ್ತಿ ರಾಂಗ್ ಅಂತ ಪ್ರೂವ್ ಆಗಿದೆ. ಸೊ ನೀವು ಇಲ್ಲಿ ಕಮೆಂಟ್ಗಳನ್ನು ನೋಡ್ತಿರ್ಬೋದು. ಸೊ ಹೋದ ವಾರ ಇರ್ತಕ್ಕಂಥ ಕಮೆಂಟ್ ಬಾಕ್ಸಲ್ಲಿ ಈ ವಾರ ಸಂಗೀತ ಶೃಂಗೇರಿ ಅವರು ಕಮೆಂಟ್ ನೋಡಿದ್ರೆ ಸೊ ಅವ್ರ ಬಗ್ಗೆ ತುಂಬ ಓಟ್ಗಳು ಹಾಗೂ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಾ ಇದೆ, ನೋಡ್ತಾ ಇದ್ರಲ್ಲ ಸ್ಕ್ರೀನ್ ಮೇಲೆ. ಸೊ ಸಿಕ್ಕಾಪಟ್ಟೆ ಸಂಗೀತ ಅವರ ಒಂದು ಹೆಸರು ಕಮೆಂಟ್ ಬಾಕ್ಸಲ್ಲಿ ತುಂಬ ಅಪಿಯರ್ ಆಗ್ತಿದೆ ಅಂತ ಹೇಳ್ಬೋದು. ಯಾಕಂದರೆ ಸೊ ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿರೋ ಪ್ರಕಾರ ಏನಪ್ಪ ಅಂತಂದರೆ, ಸೊ ಲಾಸ್ಟ್ ಟೈಮ್ ಸಂಗೀತ ನೀನು ಕಾರ್ತಿಕ್ಗೆ ಕಾರ್ತಿಕ್ ಒಂದು ಸ್ಟೇಟ್ಮೆಂಟನ್ನು ಕೊಟ್ರಲ್ಲ, ವಿನಯ್ಗೆ ನೀನು ಬಕೆಟ್ ಹಿಡಿತಿದ್ಯಾ ಅಂತ ಅನ್ಸುತ್ತೆ. ಸೊ ಬಕೆಟ್ ಅನ್ನೋದು ವರ್ಡ್ ಅವನಿಗೆ ಬೇಜಾರು ಆಗಿರ್ಬೋದು. ಸಂಗೀತ ಶೃಂಗೇರಿ ಅವರು ಆನ್ ಫೇಸ್ ಆಗಿ ಹೇಳಿಬಿಡ್ತಾರೆ. ಸೊ ಹಿಂದ್ಗಡೆ ಮಾತಾಡಿದ್ದಾರೆ ತುಂಬ ಜನ, ಯಾಕಂದರೆ ಅದು ಕಾರ್ತಿಕ್ಗೆ ಗೊತ್ತಿಲ್ಲ. ಸಂಗೀತ ಶೃಂಗೇರಿ ನೀನು ಬಕೆಟ್ ಹಿಡಿತೀಯ ಅಂತ ಫ್ರೆಂಡ್ ಹಾಕಿ ಓಪನ್ ಆಗಿ ಹೇಳಿರೋದು ಕಾರ್ತಿಕ್ಗೆ ಎಫೆಕ್ಟ್ ಆಗಿದೆ. ಸೊ ಇಲ್ಲಿ ಹಿಂದ್ಗಡೆ ಕೂಡ ತುಂಬ ಜನ ಮಾತಾಡಿದ್ದಾರೆ, ಅವನು ಇನ್ಫ್ಲುಯೆನ್ಸ್ ಆಗ್ತಾನೆ, ಅವಳು ಬಾಲ ಅವಳು ಸೆರಗದಿಂದ ಹೋಗ್ತಿದ್ದಾನೆ. ಸೊ ಅದು ಅವರು ಆನ್ ಪೇಸ್ ಹೇಳಿಲ್ಲ. ಸೊ ಒಂದು ವೇಳೆ ಇದು ಆನ್ ಪೇಸ್ ಹೇಳಿದರೆ ಸೊ ಅವ್ರಿಗೂ ಅವ್ರ ಜೊತೆನೂ ಕಾರ್ತಿಕ್ ಇಷ್ಟೊಂದು ಹೇಟ್ ಮಾಡ್ತಿದ್ರ ಅಂತ ನಮಗೆ ಪರ್ಸನಲ್ ಅನ್ನಿಸ್ತು. ಸೊ ಇಲ್ಲಿ ತುಂಬ ಒಂದು ಕನೆಕ್ಷನ್ ಬಿಲ್ಡ್ ಆಗಿರೋದ್ರಿಂದ ಸಂಗೀತ ಹಾಗೂ ಕಾರ್ತಿಕ್ ಅವರಿಗೆ ಸೊ ಏನಾದರೂ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು ತುಂಬ ಕ್ಲೋಸ್ ಇರೋರಿಗೆ ಬೇಜಾರಾಗುತ್ತೆ. ಸೊ ಅದೇ ಆಗಿರ್ಬೋದು ಅಂತ ಅನ್ಕೋತೀನಿ. ಸೊ ಏನೋ ಫ್ರೆಂಡ್ಶಿಪ್ ಅಂದಮೇಲೆ ಸ್ವಲ್ಪ ಬರುತ್ತೆ ಹೋಗುತ್ತೆ, ಹೋಗಿ ಮಾತಾಡ್ಬೋದಿತ್ತು ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಇಷ್ಟ ಆಗೋದು ಇನ್ನೊಂದು ಏನಪ್ಪ ಅಂತಂದರೆ ವಿನಯ್ ಅವ್ರದ್ದು ಕೂಡ ತುಂಬ ಇಲ್ಲಿ ಹೋ ಇಷ್ಟ ಆಗ್ತಾ ಹೋಗುತ್ತೆ. ಯಾಕಂದರೆ ವಿನಯ್ ಸ್ಟಾರ್ಟಿಂಗಿಂದ ಅಗ್ರೆಸಿವ್ ಅಂತ ಅಂದ್ಕೊಂಡಿದ್ದೀವಿ ಎಲ್ಲರೂ, ಓಕೆನಾ? ಅಗ್ರೆಸಿವ್ ಆಗ್ತಾನೆ, ಅವ್ನ ಕೋಪ ತುಂಬ ಇದೆ ಅಂತೆ. ಸೊ ಇವಾಗಲೂ ಕೂಡ ನೀವು ಎಲ್ಲಾದರೂ ವಿನಯ್ ಸೈಲೆಂಟಾಗಿ ಸುಮ್ಮನೆ ಇರೋದನ್ನ ನೋಡಿದ್ದೀರಾ? ಟಾಸ್ಕ್ ಅಂತ ಬಂದರೆ ಇನ್ನೂ ಕೂಡ ಅಗ್ರೆಸಿವ್ ಆಗಿ ಅಗ್ರೆಸಿವ್ ಆಗಿ ಆಡ್ತಿದ್ದಾನೆ, ಅವನ ಒಂದು ಹಂಡ್ರೆಡ್ ಪರ್ಸೆಂಟನ್ನು ಕೊಡ್ತಾ ಇದ್ದಾನೆ. ಸೊ ವಿನಯ್ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅನಿಸುತ್ತೆ. ಸೊ ಕೆಲವೊಂದು ಬಾರಿ ಆಗಿದೆ, ತಪ್ಪು ಅಂತಿಲ್ಲ ಅನ್ನಲ್ಲ, ಆದರೆ ಮೊದಲು ಹೆಂಗೆ ಅಗ್ರೆಸಿವ್ ಆಗಿದ್ದ ವಿನಯ್ ಅವರು, ಸೊ ಇವಾಗ ಕೂಡ ಹಾಗೆ ಇದ್ದಾರೆ. ಸೊ ಇಲ್ಲಿ ವಿನಯ್ ಚೇಂಜ್ ಆಗಿಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಸೊ ಇಲ್ಲಿ ಮಧ್ಯದಲ್ಲಿ ಕಾರ್ತಿಕ್ ಹಾಗೂ Sangeetha starting so starting Karthik ಈ ಕಾರ್ತಿಕ್ ಅವರು ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಸಂಗೀತ ಅವ್ರ ಹತ್ರ ಹೋಗಿ ಮಾತಾಡ್ತಿದ್ರು. ಇವಾಗ ಮಾತಾಡದೆ ಮಾತಾಡಲಿ ಬಿಟ್ಲೆ ಬಿಟ್ಟರೆ ಬಿಡಲಿ ಅನ್ನೋ ರೇಂಜಿಗೆ ಆಗಿದ್ದಾರೆ. ಯಾಕಂದರೆ ಸೊ ವಿನಯ್ ಹಾಗೂ ವಿನಯ್ ಹಾಗೂ ನಮ್ರತ ಅವರು ಒಂದು ಟಾಸ್ಕ್ ಅಂತ ಒಂದು ಟಾಸ್ಕಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ದಿಂದ ನಮ್ರತ ಅವ್ರು ಹೊರಗಿಟ್ಟಾಗ ಅವರು ವಿನಯ್ ಬೇಜಾರು ಮಾಡ್ಕೋಬೋದಿತ್ತಲ್ವ. ಸೊ ವಿನಯ್ ಅದನ್ನು ಫ್ರೆಂಡ್ಲಿಯಾಗಿ ತೊಗೋತಾರೆ, ನೋ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಸೊ ಅವ್ರ ಫ್ರೆಂಡ್ಶಿಪ್ ಗ್ರೂಪನ್ನು ಸ್ಟಾರ್ಟಿಂಗಿಂದ ಹೆಂಗಿತ್ತು ಸೊ ಅದೇ ರೀತಿಯಾಗಿ ಬಂದಿದ್ದಾರೆ. ಹಾಗೂ ಅವರು ಸ್ಟಾರ್ಟಿಂಗ್ ಹೆಂಗೆ ಅಗ್ರೆಸಿವ್ ಆಗಾಡ್ತಿದ್ರು ಅದೇ ರೀತಿ ಅಗ್ರೆಸಿವ್ ಆಗಾಡ್ತಿದ್ದಾರೆ. ವಿನಯ್ ಎಲ್ಲೂ ಚೇಂಜ್ ಆಗಿಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ.
ಸೊ ಇದು ನನಗೆ ಭಾಳ ಇಷ್ಟ ಆಯಿತು. ಅವ್ರ ಫ್ರೆಂಡ್ಸ್ನ ಹಾಗೂ ಅವ್ರ ಟೀಮ್ನ ಎಲ್ಲೂ ವಿನಯ್ ಗೌಡ ಅವ್ರು ಬಿಟ್ಕೊಟ್ಟಿಲ್ಲ. ನನಗಿದು ಹೋದ ವಾರ ಅಷ್ಟೊಂದು ನನಗೆ ಇಷ್ಟು ದಿನ ವಿನಯ್ ಅವ್ರು ಆಡಿರೋದು ಖಂಡಿತ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಸೊ ವಿನಯ್ ಅವರ ಫ್ರೆಂಡ್ಸು ಅವರ ಒಂದು ಗ್ರೂಪ್ನ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಗೇಮ್ ಅಂತ ಬಂದಾಗ ಗೇಮ್ ಕೂಡ ಆಡ್ತಿದ್ದಾರೆ. ನೀವು ನೋಡ್ಬೋದು ವಿನಯ್ ಗೌಡ ಅವರು ತಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಎಲ್ಲೂ ಬಿಟ್ಕೊಟ್ಟಿಲ್ಲ. ಸೊ ಇವರು ಕಾರ್ತಿಕ್ ಹಾಗೂ ತನಿಷಾ ಕಂಪೇರ್ ಮಾಡಿದ್ರೆ ಸೊ ಸ್ವಲ್ಪ ಹಿಂಗೆ ಹಿಂಗೆ ಹೋಗ್ತಿದೆ. ಸೊ ಗೇಮ್ ಅಂತ ಬಂದಾಗ ಆಡಲಿ, ಆಮೇಲೆ ಎಲ್ಲೋ ಒಂದು ಕಡೆ ಸಂಗೀತ ಶೃಂಗೇರಿ ಅಟ್ಯಾಚ್ಡ್ ಆಗ್ಬೋದು ಆಗಬಾರ್ದಿತ್ತು ಸ್ಟಾರ್ಟಿಂಗಿಂದ ಅಂತ ಅನಿಸುತ್ತೆ. ಯಾಕಂದರೆ ಸ್ಟಾರ್ಟಿಂಗೆಲ್ಲ ಚೆನ್ನಾಗಿದ್ದು ಇವಾಗ ಒಂದು ಸ್ಟೇಟ್ಮೆಂಟಿಂದ ಬೇರೆ ಬೇರೆ ಆಗಿ ಸರಿ ಅನಿಸಿಲ್ಲ. ಯಾಕಂದರೆ ಇದಕ್ಕೆ ಎಕ್ಸಾಂಪಲೇ ವಿನಯ್ ಗೌಡ ಅವರು. ಯಾಕಂದರೆ ವಿನಯ್ ಗೌಡ ಅವರ ಟೀಮಲ್ಲಿ ನೀವು ನೋಡಿ ಎಷ್ಟೇ ಒಂದು ಕೆಲವೊಂದು ಮನಸ್ತಾಪ ಇದ್ರೂ ಕೂಡ ಟಾಸ್ಕ್ ಆದಮೇಲೆ ಒಂದೇ ಕಡೆ ಹೋಗಿ ಮತ್ತೆ ಅದೇ ರೀತಿಯಾಗಿ ಮಾತಾಡ್ತಾರೆ ಅವರು. ಸೊ ಇದು ನನಗೆ ವಿನಯ್ ಗೌಡ ಹತ್ರ ತುಂಬ ಇಷ್ಟ ಆಗಿದೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಸುಮಾರು ಸರ್ತಿ ಬೇಜಾರಾದರೂ ಅವ್ರ ಟೀಮ್ನ ಅವ್ರ ಫ್ರೆಂಡ್ಶಿಪ್ನ ಎಲ್ಲಿ ಬಿಟ್ಟು ಕೊಟ್ಟಿಲ್ಲ. ಹಾಗಂತ ವಿನಯ್ ಅವರು ಯಾವ ಟಾಸ್ಕಲ್ಲೂ ಕೊಟ್ಟಿಲ್ಲ ಅಂತ ನೀವು ಹೇಳೋದು ತಪ್ಪಾಗುತ್ತೆ. ಯಾಕಂದರೆ ವಿನಯ್ ಅವ್ರು ಸ್ಟ್ರಾಂಗ್, ಅವರೊಂದು ಟಾಸ್ಕಲ್ಲಿ ಕೂಡ ಅವ್ರ ಕೆಪಾಸಿಟಿನ ತೋರಿಸಿದ್ದಾರೆ. ಸೊ ಅವ್ರ ಫ್ರೆಂಡ್ಶಿಪ್ನ ಎಲ್ಲಿ ಕೂಡ ಇನ್ನೂ ಬಿಟ್ಕೊಟ್ಟಿಲ್ಲ. ಸೊ ಸ್ಟಾರ್ಟಿಂಗಿಂದ ಬಂದುಬಿಟ್ಟು ಸೊ ವಿನಯ್ ಅವ್ರ ಟೀಮಲ್ಲಿ ಎಲ್ಲರನ್ನ ಅವರ ಒಂದು ಟೀಮಲ್ಲಿ ಇಟ್ಕೊಂಡ್ಬಿಟ್ಟು ಅವ್ರನ್ನ ಒಬ್ಬೊಬ್ಬೊಬ್ಬರ ಕಳಿಸಿ ಅವರಲ್ಲಿ ಹೈಲೈಟ್ ಆಗಬೇಕಂತ ಸಂಗೀತ ಅವ್ರು ಹೇಳಿದರು. ಆದರೆ ಇಲ್ಲಿ ನನಗೆ ಅವರು ಎಲ್ಲಿ ಆ ಥರ ಅನಿಸಿಲ್ಲ. ಯಾಕಂದರೆ ಅವ್ರ ಟೀಮಲ್ಲಿ ಅವರು ಎಷ್ಟು ಜನ ಫ್ರೆಂಡ್ಸ್ ಇದ್ದರು, ನಮ್ರತಾ ಹಾಗೂ ಸ್ನೇಹಿತ್, ಸಂಗೀತ, ಮೈಕಲ್ ಅವರು, ಅವರು ಫ್ರೆಂಡ್ಶಿಪ್ ಇದುವರೆಗೂ ಹಾಗೆ ಇದೆ, ಏನಂತೂ ಮನಸ್ತಾಪ ಬಂದಿಲ್ಲ. ಸೊ ಅದು ಈ ವಿನಯ್ ಇವು ವಿನಯ್ ಟೀಮ್ ಅವ್ರ ಫ್ರೆಂಡ್ಶಿಪ್ಪು ಕಾರ್ತಿಕ್ ಫ್ರೆಂಡ್ಶಿಪ್ಪು ಕಂಪೇರ್ ಮಾಡಿದ್ರೆ ಬೆಸ್ಟ್ ಅಂತ ನಿಮಗೆ ಯಾವ್ದು ಅನಿಸುತ್ತೆ? ಸ್ಟಾರ್ಟಿಂಗಿಂದ ಅವರು ಒಂದೇ ಇದ್ದಾರೆ, ಇದುವರೆಗೂ ಮನಸ್ತಾಪ ಬಂದಿಲ್ಲ. ಸೊ ಹಾಗಾಗಿ ಬೆಸ್ಟ್ ವಿನಯ್ ಗೌಡ ಸ್ಟಾರ್ಟಿಂಗಿಂದ ಹೇಗಿದ್ದಾರೆ ಹಾಗೇ ಇದ್ದಾರೆ ಅಂತ ನನಗೆ ಅನಿಸುತ್ತೆ ಆ್ಯಸ್ ಅ ವಿವರ್ ಆಗಿ ನೋಡಿದ್ರೆ. ಸೊ ಇಲ್ಲಿ ಸ್ವಲ್ಪ ಫಿನಾಲೆ ಹತ್ತಿರ ಬರ್ತಿರೋದ್ರಿಂದ ಅವ್ರ ಸ್ಟ್ರಾಟಜಿಗಳು ಕೂಡ ಇರ್ಬೋದು. ಯಾಕಂದರೆ ಯಾರು ಕೂಡ ಅಷ್ಟೊಂದು ಕೆಟ್ಟವ್ರು ಇರಲ್ಲ. ಸೊ ಗೇಮ್ ಅಂತ ಬಂದ ತಕ್ಷಣ ಇದೊಂದು ಕ್ಯಾರೆಕ್ಟರ್ ಗೇಮು ಅಂತ ಇರೋದ್ರಿಂದ ಸೊ ಇಲ್ಲಿ ಹೇಳೋಕ್ಕಾಗಲ್ಲ, ಅವರ ಸ್ಟ್ರಾಟಜಿಗಳು ಇರ್ತವೆ. ಸೊ ಹಾಗಾಗಿ ಒಳ್ಳೆ ಆಗ್ತಿರುತ್ತೆ. ಆದರೆ ತೀರಾ ಅತಿರೇಕವಾಗಿ ಇಷ್ಟೊಂದು ಹೋಗೋದು ಸರಿ ಅನಿಸಲ್ಲ. ಸೊ ಇರಬೇಕು, ಕೆಲವೊಂದು ಹೆಲ್ದಿ ಸ್ಟ್ರಾಟಜಿಗಳು ಇರಬೇಕು. ಆದರೆ ಇಲ್ಲಿ ಕೆಲವೊಂದು ಸ್ಟ್ರಾಟಜಿ ತುಂಬ ಪರ್ಸನಲ್ ಆಗಿ ಫಿಸಿಕಲ್ ಡ್ಯಾಮೇಜು ಏನೋ ಮೆಂಟಲಿ ಡ್ಯಾಮೇಜ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ನೋಡೋಣ, ತುಂಬ ಸೊ ಇಂಟ್ರೆಸ್ಟಿಂಗಾಗಿ ಹೋಗ್ತಿದೆ. ಟಿ ಆರ್ ಪಿ ಕೂಡ ಜಗ್ಗಿ ಹೊಂಟ ಒಂದು ಟಿ ಆರ್ ಪಿಗಳು ಕೂಡ. ಸೊ ನಿಮ್ಗೇನು ಅನ್ನಿಸ್ತಾ ಇದೆ? ಸೊ ಈ ಒಂದು ಬೆಳವಣಿಗೆ ನೋಡಿಬಿಟ್ಟು ಯಾರು ಬೆಸ್ಟು ಯಾರು ಕರೆಕ್ಟ್ ಅಂತ ಅನಿಸುತ್ತೆ? ಸೊ ಪ್ಲೀಸ್ ನೀವು ತಪ್ಪದೇ ಕಮೆಂಟನ್ನು ಮಾಡಿ. ಹಾಗೆ ಸೊ ಯಾರೆಲ್ಲ ಇನ್ನೂ filmy crush Kannada YouTube channel subscribe ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಸೊ ಇನ್ಸ್ಟಾಗ್ರಾಮಲ್ಲಿ ಕೂಡ same name filmy crush Kannada ಅಂತ. ಸೊ ಅಲ್ಲಿ ಕೂಡ ನನಗೆ ಪರ್ಸನಲಾಗಿ ನೀವು ನನಗೆ ಮೆಸೇಜನ್ನು ಮಾಡ್ಬೋದು. ಮತ್ತು ಸಿಗೋಣ ಮುಂದಿನ ಕಂಟೆಂಟಲ್ಲಿ. Thank you ಇಷ್ಟೊತ್ತು ನೋಡಿದ್ದಕ್ಕೆ. Thank you so much.